ಇವತ್ತೇನು ಋಷ್ಮಾವತಿ ವ್ಯಾಲಿಯಿಂದ ಒಳಚೆ ನೀರು ಬರ್ತದೆ ಅಂತ ಏನು ಕೆಲವು ಮುಖಂಡರುಗಳು ಮುಖಂಡರು ಅಂದ್ರೆ ತಪ್ಪಾಗುತ್ತೆ ಕೆಲವು ಕಿಡಿಗೇಡಿಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ ಇವತ್ತು ವಿಶ್ವನಾಥ ಅವರು ನಾನು ಯಾವ್ದೋ ಒಂದು ಕೆಲ್ಸಕ್ಕೆ ಹೋಗಿದ್ದೆ ವಿಶ್ವನಾಥವ್ರ ಹತ್ರ ಅವರ ಪಿ ಎ ಶ್ರೀನಿವಾಸ್ ಅಂತ ನಮ್ಮ ಫ್ರೆಂಡು ಅವ್ರ ಹತ್ರ ಒಂದು ಕೆಲಸಕ್ಕೆ ಸಿಂಗ್ನಾಯ್ಕಲ್ಲಿ ಕೆರೆ ನೋಡಬೇಕು ಅಂತ ಹೋದೆ ನೀರು ಆಲ್ ತರ ಇದೆ ನಾಲ್ಕು ಬಾರಿ ಎಮ್ ಎಲ್ ಎ ಆಗಿದ್ದಾರೆ ವಿಶ್ವನಾಥ್ ಅವರು ಜನ ಪರ ಇದ್ದಾರಾ ಜನ ವಿರೋಧ ಇದ್ದಾರ ಅಂತ ಜನಗಳೇ ತೀರ್ಮಾನ ಮಾಡಿದ್ದಾರೆ ಅವ್ರು ನಾಲ್ಕು ಸಾರಿ ಎಮ್ ಎಲ್ ಎ ಮಾಡಿದ್ದಾರೆ ಇವರು ಬಿ ಜೆ ಪಿ ಎಮ್ ಎಲ್ ಎ ಇರೋ ಕ್ಷೇತ್ರದಲ್ಲಿ ನೀರು ಚೆನ್ನಾಗಿದೆ ಕಾಂಗ್ರೆಸ್ ಎಮ್ ಎಲ್ ಎಗಳಿರೋ ಕ್ಷೇತ್ರದಲ್ಲಿ ನೀರು ಕೊಳಚೆ ನೀರು ದಯಮಾಡಿ ನಾನು ಇವರೊಂದು ಇಬ್ಬರು ಕಿಡಿಗೇಡಿಗಳು ಏನು ಹೇಳ್ತಾ ಇದ್ದಾರೆ ಜಗದೀಶ್ ಚೌಧರಿ ಅವರು ದಯಮಾಡಿ ನೀವು ಇನ್ನು ವಿಚಾರ ತಿಳ್ಕೊಬೇಕು ಅಂತ ನಾನು ಕೇಳ್ಕೊಳ್ಳುತ್ತಾ ಏನೋ ಗಾಳಿ ಸುದ್ದಿ ಗಾಳಿ ಸುದ್ದಿ ಅಂಟಿಸ್ಬಿಟ್ಟು ನೀವು ಏನೋ ಒಂದು ಏನೋ ಇತ್ತು ತಾಣಬೇಕು ಅಂತ ಹೊಟ್ಟಿದ್ದೀರ ಇದು ಏನೋ ಜಾಹೀರಾತು ತಗೊಬೇಕು ಅಂತ ಹೊಟ್ಟಿದ್ದೀರಾ ದಯಮಾಡಿ ಅದು ನಿಲ್ಲಿಸಿ ನಿಮಗೆ ಮೈಕ್ ಬಂದಾಗ ಏನು ಮಾತನಾಡಬೇಕು ಅಂತ ನಿಮಗೆ ಯಾರೂ ತಿಳಿ ಹೇಳಿಲ್ಲ ಮೈಕಲ್ಲಿ ಮಾತಾಡಬೇಕಾದ್ರೆ ದಯಮಾಡಿ ಜನರ ಭಾವನೆಗೆ ವಿರುದ್ಧವಾಗಿ ಮಾತಾಡಬೇಡಿ ಇವತ್ತು ಬೆಣಕಿನಹಳ್ಳಿ ಅಂದ್ಬಿಟ್ಟು ಒಂದು ಮೊನ್ನೆ ಕಾರ್ಯಕ್ರಮ ಆಯಿತು ಎಮ್ ಎಲ್ ಎ ಅವರು ಒಂದು ಕಾಂಕ್ರೀಟ್ ರಸ್ತೆಗೆ ಹೋದ್ರು ಎಲ್ಲ ತಿಗಳ ಸಮಾಜದವ್ರು ಬಂದಿದ್ರು ನಾವು ಹಿಂಗೆ ನಮ್ಮ ಮುಖಂಡರುಗಳು ಸುಮ್ಮನೆ ಕೇಳಿದ್ರು ಏ ಅಣ್ಣ ಹಿಂಗೆ ನೀರು ಬರ್ತಾ ಇದೆ ಏನು ಏನು ಇದು ಪರ್ಚೆನ ಇರೋ ನಿಮಗೆಲ್ಲ ಅನುಕೂಲ ಆಗುತ್ತಾ ಅಂತ ಕೇಳಿದ್ರು ಅಣ್ಣ ಇದು ಎಲ್ಲ ಕಡೆ ನಾನು ಕೋಲಾರ ಕಡೆ ಹೋಗಿದ್ದೋ ಚಿಕ್ಕಬಳ್ಳಾಪುರದ ಕಡೆ ಹೋಗಿದ್ದೋ ಅಣ್ಣ ಇವತ್ತು ರೈತರು ಭಾಳ ಸಂತೋಷದಿಂದ ಇದ್ದಾರೆ ಇವತ್ತು ರೈತರು ಆರ್ಥಿಕವಾಗಿ ಸಫಲರಾಗಿದ್ದಾರೆ ಇದು ಅಣ್ಣ ಅಂತಂದರು ತಿಳು ಸಮಾಜದವರು ಅವರು ಬಿ ಜೆ ಪಿಯಲ್ಲಿರೋರು ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿರೋರಲ್ಲ ಬಿ ಜೆ ಇರೋರೆ ಇವ್ರು ಯಾರೋ ಬೇಳೆ ಬೇಯಿಸ್ಕೊಳ್ಳೋಕ್ಕೆ ಇವತ್ತು ಇದು ನಮ್ಮ ಶಾಸಕರ ಮೇಲೆ ಆರೋಪ ಇದ್ದಾರೆ ಪಳಚನಿರ್ತಾನೆ ಬಿಟ್ರು ಇದು ಆಕ್ಚುಲಿ ಎಸ್ ಎಸ್ ಆರ್ ಇದು ಬಸವರಾಜ್ ಬೊಮ್ಮಾಯಿಯವ್ರ ಕಾಲದಲ್ಲಿ ಇದನ್ನ ಅನುಷ್ಠಾನಕ್ಕೆ ತಂದರು ಆದರೆ ನಮ್ಮ ಎಮ್ ಎಲ್ ಎ ಅವರು ಇದು ಡಿ ಕೆ ಶಿವಕುಮಾರ್ ಅವ್ರನ್ನ ಸ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕಾಲ ಕೈ ಹಿಡಿದು ಅನುದಾನ ತಂದು ಮಾಡ್ತಾ ಇದ್ದಾರೆ ಹಿಂದೇನೆ ಇದು ಕ ಇದು ಇದಾಗಿತ್ತು ಅವ್ರ ಕಾಲದಲ್ಲಿ ಇವತ್ತು ಅದು ಅವ್ರಿಗೆ ಏನು ಗೊತ್ತಿಲ್ಲ ಅನ್ಕಂತೀನಿ ಏನೋ ಮಾತಾಡಬೇಕು ಮಾತಾಡ್ತಾ ಇದ್ದಾರೆ ದಯಮಾಡಿ ಜಗದೀಶ್ ಚೌಧರಿ ಇವನು ಅರುಣ್ ಗೌಡ ಇವರೆಲ್ಲ ಭಾಳ ಇನ್ನೂ ತಿಳ್ಕೊಬೇಕು ದಯಮಾಡಿ ಅವರಲ್ಲಿ ಒಂದು ಮನವಿ ಮಾಡ್ತೀನಿ ನಿಮ್ಮ ಹಿನ್ನೆಲೆ ಏನು ಅಂತ ನಮಗೆಲ್ಲ ಗೊತ್ತಿದೆ ಜನಗಳಿಗೂ ಗೊತ್ತಿದೆ ದಯಮಾಡಿ ಇದನ್ನು ನೀವು ಅರ್ಥ ಮಾಡ್ಕೊಂಡು ನಿಮ್ಮ ಇದೆಲ್ಲ ತಿದ್ದಗಬೇಕು ಅಂತ ನಾನು ಕೇಳ್ಕೊಳ್ಳುತ್ತಾ ಈ ಮಾಧ್ಯಮ ಕಾರ್ಯಕ್ರಮಕ್ಕೆ ನನ್ನೆಲ್ಲ ಆಹ್ವಾನಿಸಿದ್ದಕ್ಕೆ ಧನ್ಯವಾದಗಳು